ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. ಇವತ್ತಿನ ನನ್ನ ವ್ಲಾಗ್ನಲ್ಲಿ ಏನು ಮಾಡ್ತಿದ್ದೇನೆ ಗೊತ್ತುಂಟಾ? ಎಲ್ಲರೂ ಬೆಳಿಗ್ಗೆ ಏಳುವಾಗ ಏನು ಥಿಂಕ್ ಮಾಡ್ತಾರೆ? ಬೆಳಿಗ್ಗೆ ಏನಪ್ಪ ಬ್ರೇಕ್ಫಾಸ್ಟ್ಗೆ ಮಾಡೋದು ಅಂತ, ಕರೆಕ್ಟ್ ಅಲ್ಲ? ಸೊ ಇವತ್ತು ನನ್ನ ವ್ಲಾಗ್ನಲ್ಲಿ ಬೆಳಗ್ಗೆದು ಬ್ರೇಕ್ಫಾಸ್ಟ್ ಹಾಗೂ ಈವ್ನಿಂಗ್ ಸ್ನ್ಯಾಕ್ಸ್ ಎರಡಕ್ಕೂ ಸೂಟ್ ಆಗುವಂತಹ ರೆಸಿಪಿಯನ್ನು ತೋರಿಸಿದ್ದೇನೆ. ಯಾವುದೋ ರೆಸಿಪಿ, ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡೋದು ಅಂತ ಇವತ್ತಿನ ಬ್ಲಾಗ್ನಲ್ಲಿ ನೋಡುವ. ಹಾಗಾದರೆ ಬನ್ನಿ.
ಪಾನ್ ಪತ್ಲಿ ಮಾಡಲಿಕ್ಕೆ ಫಸ್ಟ್ ಚಪಾತಿದು ಡೋ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನು 2 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ತಿದ್ದೇನೆ. ಇಲ್ಲಿ ನಾನು ಆಶೀರ್ವಾದ್ ಬ್ರ್ಯಾಂಡಿದು ಗೋಧಿ ಹಿಟ್ಟು ಯೂಸ್ ಮಾಡ್ತಿದ್ದೇನೆ. ನೀವು ಯಾವುದು ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿಬಿಟ್ಟು ಕಲಿಸ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಕಲಸಿ, ಯಾಕಂದರೆ ಇದು ತುಂಬ ಗಟ್ಟಿ ಕೂಡ ಬರಬಾರ್ದು, ಹಾಗೆಯೇ ತೆಳು ಕೂಡ ಆಗಬಾರ್ದು. ಎಕ್ಸಾಕ್ಟಾಗಿ ಚಪಾತಿ ಮಾಡಲಿಕ್ಕೆ ನೀವು ಯಾವ ಥರ ಡೋ ರೆಡಿ ಮಾಡ್ತೀರಿ ಅದೇ ಥರ ಡೋ ರೆಡಿ ಮಾಡಲಿಕ್ಕೆ. ನೋಡಿ, ಈ ಹಂತದಲ್ಲಿ ಇಷ್ಟ ಆಗಬೇಕಾದ್ರೆ ನಾನು ಒಂದು 2 ಚಮಚದಷ್ಟು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ 2 ಚಮಚದಷ್ಟು ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ಚೆನ್ನಾಗಿ ನಾದಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ತೀರಿ ನೋಡಿ ಅಷ್ಟು ಸಾಫ್ಟಾಗಿ ಬರ್ತದೆ ಚಪಾತಿ. ಹಾಗೆ ಮತ್ತು ಡೋ ರೆಡಿಯಾದ ನಂತರ ಒಂದು ಅರ್ಧ ಗಂಟೆ ಆದರೂ ಇಡಬೇಕು. ಆಗ ಸಾಫ್ಟ್ ಆಗ್ತದೆ, ತುಂಬ ಸಾಫ್ಟಾಗಿ ಬರ್ತದೆ ಚಪಾತಿ. ನಿಮಗೆ ಬೇಕಾದರೆ ಸಣ್ಣ ಪಾತ್ರೆಯಲ್ಲಿ ಕಲಸಲಿಕ್ಕೆ ಕಷ್ಟ ಆಗೋದಾದರೆ ದೊಡ್ಡ ಪಾತ್ರೆಯಲ್ಲಿ ಕೂಡ ಕಲಸ್ಬೋದು. ನಿಮಗೆ ಹೇಗೆ ಈಸಿ ಆಗ್ತದೆ ಹಾಗೆ ಕಲಸ್ಬೋದು. ನೋಡಿ, ಇಷ್ಟಕ್ಕೆ ಬರಬೇಕು. ಈಗ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಆ ಥರ ಬರಬೇಕು. ನಂತರ ಇದನ್ನು ಉಂಡೆ ಕಟ್ಟಬೇಕು. ನೋಡಿ, ಹೀಗೆ ಉಂಡೆ ಕಟ್ಟಿಟ್ಟಿದ್ದೇನೆ. ನಿಮಗೆ ದೊಡ್ಡ ಬೇಕಾದ್ರೆ ದೊಡ್ಡದು ಮಾಡ್ಬೋದು, ಚಿಕ್ಕದು ಬೇಕಾದ್ರೆ ಚಿಕ್ಕದು ಕೂಡ ಮಾಡ್ಬೋದು. ನಂತರ ಚಪಾತಿ ಲಟ್ಟಿಸ್ತೀರಲ್ಲ ಆ ಥರ ಲಟ್ಟಿಸಬೇಕು. ಯಾವ ಸೈಜಿಗೆ ಬೇಕಾದ್ರೆ ಸಹ ಲಟ್ಟಿಸ್ಬೋದು ನಿಮಗೆ. ಅದ ನಂತರ ಅದಕ್ಕೆ ಸ್ಟಫಿಂಗಿಗೆ ತೆಂಗಿನಕಾಯಿ, ಇದು ನಾನು ಒಂದು ತೆಂಗಿನಕಾಯಿ ಯೂಸ್ ಮಾಡ್ತಿದ್ದೇನೆ, ಮೀಡಿಯಮ್ ಸೈಜಿನ ತೆಂಗಿನಕಾಯಿ. ಇದಕ್ಕೆ ಒಂದು ತೆಂಗಿನಕಾಯಿಗೆ 10 ಚಮಚದಷ್ಟು ಸಕ್ಕರೆ ಹಾಕಬೇಕು. ಮತ್ತು 1 ಚಮಚದಷ್ಟು ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಆ ಮಿಶ್ರಣವನ್ನು ಈ ಥರ ಚಪಾತಿ ಲಟ್ಟಿಸಿ ಇಟ್ಟಿದ್ದೀರಲ್ಲ ಅದಕ್ಕೆ ಸ್ಟಫ್ ಮಾಡಿ ಫೋಲ್ಡ್ ಮಾಡಬೇಕು. ಆ ಥರ ಮಡಚಿಬಿಟ್ಟು ಸೆಟ್ ಮಾಡಿಬಿಟ್ಟು ಸೈಡ್ ಎಡ್ಜಸ್ ಇದೆಯಲ್ಲ ಅದರದ್ದು ನೋಡಿ, ಆ ಥರ ಚೆನ್ನಾಗಿ ಫೋಲ್ಡ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಫೋಲ್ಡ್ ಮಾಡಿ, ಇಲ್ಲರೆ ಫ್ರೈ ಮಾಡುವಾಗ ಉಂಟಲ್ಲ ಅದು ಓಪನ್ ಆಗುವ ಚಾನ್ಸಸ್ ಇರ್ತದೆ. ಇದನ್ನು ದೊಡ್ಡದಾಗಿ ಮಾಡಬೇಕಾದ್ರೆ ಉಂಡೆಗಳನ್ನು ದೊಡ್ಡದಾಗಿ ಉಂಡೆ ಮಾಡಬೇಕು. ಮತ್ತು ಚಿಕ್ಕದಾಗಿ ಮಾಡಬೇಕಾದ್ರೆ ಉಂಡೆ ನೀವು ದೊಡ್ಡದು ಮಾಡೋದು ಬೇಡ, ಉಂಡೆಗಳನ್ನು ಚಿಕ್ಕದಾಗಿಯೇ ಮಾಡಿ, ಆಗ ಚಿಕ್ಕದಾಗಿ ಬರ್ತದೆ. ಇನ್ನೊಮ್ಮೆ ನಾನು ತೋರಿಸ್ತೇನೆ ಹೇಗೆ ಮಾಡೋದು ಅಂತ ನೋಡಿ. ನೋಡಿ, ಆ ಥರ ಪ್ರೆಸ್ ಮಾಡಿಕೊಂಡು ಫೋಲ್ಡ್ ಮಾಡಬೇಕು. ನೋಡಿ, ಆ ಥರ ಪ್ರೆಸ್ ಮಾಡಬೇಕು. ನೀವು ಆ ಥರ ಮಾಡುವಾಗನೇ ಪ್ರೆಸ್ ಮಾಡಿ, ಆಗ ಏನು ಹೊರಗಡೆ ಬಿಟ್ಕೊಳ್ಳಲ್ಲ. ಸಕ್ಕರೆಯ ಬದಲು ನೀವು ಬೆಲ್ಲ ಕೂಡ ಯೂಸ್ ಮಾಡಿಕೊಂಡು ಮಾಡ್ಬೋದು. ಆದರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ, ಅದು ಕೂಡ ಚೆನ್ನಾಗಿರುತ್ತದೆ. ಮತ್ತು ಬೆಳಿಗ್ಗೆಕ್ಕಿಂತ ಸಹ ಇದು ಈವ್ನಿಂಗ್ ಸ್ನ್ಯಾಕ್ಸಿಗೆ ಬೆಸ್ಟ್ ಅಂತ ಹೇಳ್ಬೋದು. ಅಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ಸಿಹಿ ಅಷ್ಟೊಂದು ಇಷ್ಟಪಡೋದಿಲ್ಲಲ್ಲ ಹೆಚ್ಚು ಮಂದಿ, ಹಾಗಾಗಿ ನೋಡಿ ಇದು ದೊಡ್ಡ ದೊಡ್ಡದಾಗಿ ಮಾಡಿದರೆ ಈ ಥರ ಬರ್ತದೆ, ತೆಳ್ಳಗೆ ಕಾಣ್ತದೆ ನೋಡಿ ದೊಡ್ಡದಾಗಿ ಮಾಡಿದ್ರಿಂದ. ಈ ಥರ ಫ್ರೈ ಮಾಡಬೇಕು. ಮತ್ತು ನಾನಿಲ್ಲಿ 2 ಚಮಚ ಎಣ್ಣೆ ಪ್ಯಾನಿಗೆ ಹಾಕಿದ್ದೇನೆ. ಅದರಲ್ಲಿ ನಂತರ ಬಿಸಿ ಆದ ನಂತರ, ಎಣ್ಣೆ ಬಿಸಿ ಆದ ನಂತರ ಹೀಗೆ ಇದನ್ನು ಇಟ್ಟು 2 ಸೈಡ್ ಸಹ ಫ್ರೈ ಮಾಡಬೇಕು. ಸ್ವಲ್ಪ ಇದು ಬಿಸಿಯಾದ ನಂತರ ಅದರ ಮೇಲೆ ಇನ್ನೊಂದು ಚಮಚ ಎಣ್ಣೆ ಹಾಕಿ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಚಪಾತಿಯನ್ನೆಲ್ಲ ಎಷ್ಟು ಫ್ರೈ ಮಾಡ್ತೀರಿ ನೋಡಿ, ಹಾಗೆಯೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಥರ ಫ್ರೈ ಆಗಬೇಕು. ಮತ್ತು ಅದರ ಸೈಡ್ ಎಡ್ಜಸ್ ಎಲ್ಲ ಇರ್ತದಲ್ಲ, ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಅದು ಫ್ರೈ ಆಗದಿದ್ದರೆ ಮತ್ತೆ ಗಟ್ಟಿ ಗಟ್ಟಿಯಾಗಿರ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಕೋಕೋನಟ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೇನೆ. ನಿಮಗೆ ಯಾವುದು ಆಯಿಲ್ ನೀವು ಕುಕ್ಕಿಂಗಿಗೆ ಯೂಸ್ ಮಾಡೋದು ಅದೇ ಆಯಿಲ್ ಯೂಸ್ ಮಾಡ್ಬೋದು. ನೋಡಿ ಹೇಗೆ ಬಂತು ಅಂತ ಕಲರ್. ಇಷ್ಟಾದರೆ ಸಾಕಾಗ್ತದೆ. ನಿಮಗೆ ಕ್ರಿಸ್ಪಿಯಾಗಿ ಬರಬೇಕಾದ್ರೆ ಇನ್ನೂ ಸಹ ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು. ನೋಡಿ ಫೈನಲ್ ಆಗಿ ಹೇಗೆ ಬರ್ತದೆ ಅಂತ ನಾನೀಗ ತೋರಿಸ್ತೇನೆ. ನೋಡಿ ಯಾವ ಥರ ಬಂದಿದೆ. ಇದನ್ನು ನನ್ನ ಮಾವನ ಮಕ್ಕಳು ಟೇಸ್ಟ್ ಮಾಡಿ ನೋಡಿದರು, ಅವರೇನು ಹೇಳ್ತಾರೆ ಅಂತ ಈಗ ನೋಡುವ.
ನೋಡಿದ್ರಲ್ಲ ಗಾಯ್ಸ್, ನನ್ನ ಸಿಂಪಲ್ ರೆಸಿಪಿ. I hope ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಮತ್ತು ಯಾಕಿನ್ನೂ ವೇಟ್ ಮಾಡ್ತಿದ್ದೀರಿ? ಇಷ್ಟ ಆದರೆ ಪಕ್ಕದ ಲೈಕ್ ಬಟನ್ ಕ್ಲಿಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you guys. ಹೀಗೇ ನನ್ನ ವಿಡಿಯೋನ ನೋಡ್ತಾ ಇರಿ.